ಆಸ ಕರ್ನಾಟಕದ ಗಂಡು ಕಲೆ ಯಕ್ಷಗಾನ ನಮ್ಮೆಲ್ಲರ ಹೆಮ್ಮೆ ಈ ಚಿತ್ರವನ್ನು ನಿನ್ನೆ ರಿಲೀಸ್ ಆಗಿದೆ ನಿನ್ನೆ ಮೊನ್ನೆ ರಿಲೀಸ್ ಆಗಿದೆ ಇದಕ್ಕೆ ತಾಯಿಯ ಆಶೀರ್ವಾದ ಬೇಕು ಅಂತ ನಾವೆಲ್ಲ ನಮ್ಮ ಸಂಪೂರ್ಣ ತಂಡ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ವಿ ತಾಯಿಯ ದರ್ಶನ ಒಳ್ಳೆ ಆಯಿತು ಯಕ್ಷಗಾನದ ಒಂದು ಸೇವೆ ತಾಯಿ ಕೊಟ್ಟಂಥ ಖುಷಿ ಅದ್ರ ಜೊತೆಗೆ ಇಲ್ಲಿಂದ ಇನ್ನೂ ನಮ್ಮ ವಿಜಯೋತ್ಸವ ಯಕ್ಷಗಾನದ ವಿಜಯೋತ್ಸವ ಕರ್ನಾಟಕ ರಾಜ್ಯಾದ್ಯಂತ ದೇಶದಾದ್ಯಂತ ನಡೆಯಲಿಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ತಾಯಿ ಅನುಗ್ರಹ ಆಗಿದೆ ನಿಮ್ಮೆಲ್ಲರ ಶುಭ ಹಾರೈಕ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಯಕ್ಷಗಾನಂ ಗೆಲ್ಗೆ ಯಕ್ಷಗಾನಂ ಪಾಲ್ಗೆ ಮೈಸೂರಿನ ಎಲ್ಲಾ ಜನರಿಗೂ ಇದೊಂದು ಸಿನಿಮಾ ಅಂತ ಅಲ್ಲ ಯಕ್ಷಗಾನವನ್ನು ನಿಮ್ಮ ಮುಂದೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಈ ಚಿತ್ರವನ್ನು ಮಾಡಿದ್ದೇವೆ ಎಲ್ಲೋ ಒಂದು ಮೂರು ಜಿಲ್ಲೆಗೆ ಸೀಮಿತವಾಗಿದ್ದಂತಹ ಯಕ್ಷಗಾನ ಇದರ ಕಲೆ ಇದರ ವೈವಿಧ್ಯತೆ ಇಡೀ ಪ್ರಪಂಚಕ್ಕೆ ಗೊತ್ತಾಗೋ ಥರ ಆಗಬೇಕು ಇದೇ ರೀತಿ ಉಳಿದ ಎಲ್ಲಾ ಭಾಗದಲ್ಲಿರುವಂತಹ ಕಲೆಗಳು ಪ್ರಪಂಚಕ್ಕೆ ಪರಿಚಯ ಆಗಬೇಕು ಇದೊಂದು ದಾರಿ ಆಗಲಿ ಅಂತ ನಮ್ಮ ಆಶಯ ಎಲ್ಲರೂ ಬನ್ನಿ ಈ ಚಿತ್ರವನ್ನ ನೋಡಿ ಯಕ್ಷಗಾನವನ್ನ ಪ್ರೇರೇಪಿಸಿ ಯಕ್ಷಗಾನಕ್ಕೆ ಸಪೋರ್ಟ್ ಕೊಡಿ ಅವರ ಕಲಾವಿದರಿಗೂ ಆ ಬಳಗಕ್ಕೂ ಈ ಕಲೆಗೂ ಒಂದು ನಿಮ್ಮ ಕಡೆಯಿಂದ ಮರ್ಯಾದೆ ಸಿಗ್ಲಿ ಅದಕ್ಕೆ ಗೌರವ ಸಿಗ್ಲಿ ಅಂತ ಈ ಮೂಲಕ ಕಳ್ಕೊತೀನಿ ಇವತ್ತು ಏನು ಮೈಸೂರಿನಲ್ಲಿ ಬಂದು ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆ ಮಾಡಿದ್ರೆ ಏನು ಉದ್ದೇಶಕ್ಕೆ ಮಾಡಿದೀರ ಹಾಗೆ ನೀವು ಈ ಫಿಲಮ್ ಅಲ್ಲಿ ಏನ್ ಸಂದೇಶ ಕೊಟ್ಟಿದ್ದೀರಾ ಈ ಚಿತ್ರದ ಮೂಲಕ ವೀರಚಂದ್ರಹಾಸ ಚಂದ್ರಹಾಸನ ಕಥೆಯನ್ನ ಮೂಲಕ ಹೇಳಿದೀವಿ ಒಬ್ಬ ಕಡು ಬಡವ ಒಬ್ಬ ಭಿಕ್ಷುಕ ಕುಂತಳ ರಾಜ್ಯದ ರಾಜ ಹೇಗಾಗ್ತಾನೆ ದೈವದ ಅನುಗ್ರಹ ದೇವರ ಅನುಗ್ರಹ ಎಲ್ಲವೂ ಇದ್ರೆ ಕಠಿಣ ಪರಿಶ್ರಮ ಇದ್ರೆ ಎಲ್ಲರೂ ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಸಾಧಿಸಬಹುದು ಅನ್ನುವಂತ ಏನು ವಿಷಯಗಳನ್ನ ಹೇಳುವಂತ ಸಾರುವಂತ ವೀರಚಂದ್ರಹಾಸನ ಕತೆ ಈ ಕಥೆಯ ಮೂಲಕ ಯಕ್ಷಗಾನವನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿಸಬೇಕು ಇದು ಸಿನಿಮಾ ಆಂಗಲ್ ಅಲ್ಲಿ ಅಲ್ಲ ಸಿನಿಮಾ ಆಂಗಲಲ್ಲಿ ನಾವು ನಿಮ್ಮನ್ನ ನಿಮ್ಮನ್ನ ತೋರಿಸಲಿಕ್ಕೆ ನಾವು ಮಾಧ್ಯಮವನ್ನು ಬಳಸಿದ್ರು ಕೂಡ ಇದರ ಮೂಲ ಉದ್ದೇಶ ನಮ್ಮ ಗಂಡು ಕಲೆ ಯಕ್ಷಗಾನ ಇಡೀ ಪ್ರಪಂಚಕ್ಕೆ ಪರಿಚಯ ಆಗಬೇಕು ಹಲವಾರು ವರ್ಷಗಳ ಇತಿಹಾಸ ಇರುವಂತಹ ಈ ಯಕ್ಷಗಾನ ಕಲೆ ಎಲ್ಲರಿಗೂ ಪರಿಚಯ ಆಗಬೇಕು ಅನ್ನುವ ಉದ್ದೇಶ ನಮ್ಮ ಮೂಲ ಉದ್ದೇಶ ಆ ನಿಟ್ಟಿನಲ್ಲಿ ನಮಗೆ ಸಂಪೂರ್ಣ ಒಂದು ಜಯ ಸಿಕ್ಕಿದೆ ಮೈಸೂರು ಜನತೆ ಇಲ್ಲಿನ ತಾಯಿ ಅನುಗ್ರಹ ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಯಕ್ಷಗಾನದ ಮೇಲೆ ಇರಲಿ ಕಲಾವಿದರ ಮೇಲೆ ಇರಲಿ ಅಂತ ಹೇಳಿ ಯಾಕಂದ್ರೆ ಕರ್ನಾಟಕದ ಆಲ್ಮೋಸ್ಟ್ ಎಲ್ಲಾ ಕಲೆಗಳನ್ನ ಗೌರವಿಸಿ ಅದಕ್ಕೆ ಆಸ್ಪದ ಮಾಡಿಕೊಟ್ಟು ಅದಕ್ಕೆ ಬೆಳಿಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದು ಮೈಸೂರು ಸಂಸ್ಥಾನ ಆ ಒಂದು ಹೆಗ್ಗಳಿಕೆ ಮೈಸೂರು ಸಂಸ್ಥಾನಕ್ಕಿದೆ ಆ ನಿಟ್ಟಿನಲ್ಲಿ ಇನ್ನೊಂದು ಗರಿ ನಮಗೆ ಆಗಿದೆ ಇನ್ನೊಂದು ಬಲ ನಮ್ಗೆ ಸಿಕ್ಕದಂಗಾಗಿದೆ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಿಮ್ಮೆಲ್ಲರ ಶುಭ ಆಶೀರ್ವಾದ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ನಮ್ಮ ತಂಡದ ಮೇಲೆ ಈ ಚಿತ್ರದ ಮೇಲೆ ಕನ್ನಡ ಚಿತ್ರರಂಗದ ಮೇಲೆ ಈ ತರ ಬರುವಂತಹ ಹೊಸ ಹೊಸ ಪ್ರಯತ್ನಗಳ ಮೇಲೆ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಕ್ಷಗಾನಂ ಗೆಲಗೆ ಯಕ್ಷಗಾನಂ ಬಾಲ್ಗೆ ವಿಶೇಷವಾಗಿ ಎಲ್ಲರೂ ವಿಶೇಷ ಪೂಜೆ ಸಲ್ಲಿಸಿದ್ರೆ ಅದೇನು ಉದ್ದೇಶ ಉದ್ದೇಶವೇ ಇಷ್ಟೇ ಯಕ್ಷಗಾನ ಎಲ್ಲರಿಗೂ ಗೊತ್ತಾಗುತ್ತಾರ ಎಲ್ಲೋ ಏರ್ಪೋರ್ಟ್ ಅಲ್ಲಿ ಗೊಂಬೆಗಳನ್ನ ನೋಡಿರ್ತೀರಾ ಅಥವಾ ಎಲ್ಲೋ ಪಠ್ಯ ಪುಸ್ತಕದಲ್ಲಿ ಒಂದ್ ಎರಡು ಪಿಕ್ಚರ್ ಇಮೇಜ್ ಗಳನ್ನ ಅದು ಯಕ್ಷಗಾನ ಅಲ್ಲ ಅಥವಾ ಯಾವ ಸಿನಿಮಾದಲ್ಲಿ ಹಿನ್ನಡೆ ಡ್ಯಾನ್ಸ್ ಮಾಡುದ್ರೆ ನೋಡಿರ್ತೀರಾ ಅದು ಯಕ್ಷಗಾನ ಅಲ್ಲ ಯಕ್ಷಗಾನದ ಮೂಲ ಕತೆ ಪಾರಂಪರಿಕವಾಗಿ ಬಂದಂತ ಕತೆ ಕಲೆ ಏನಿದೆಯಲ್ಲ ಅದು ಉಳಿದವರಿಗೆ ಗೊತ್ತಾಗಬೇಕು ಎಲ್ಲೋ ಈ ಚಿಕ್ಕ ಚಿಕ್ಕದ ತುಳುಕುಗಳನ್ನ ನೋಡಿ ಯಕ್ಷಗಾನ ಇದಲ್ಲ ಯಕ್ಷಗಾನದ ಮೂಲ ಬೇರೆ ಇದೆ ಅದರ ಮೂಲವನ್ನು ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೇವೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು